ಅಲ್ಲ, ಹಿತೇಶ್ ಅನ್ನೋನು ಮೆಸೇಜ್ ಮಾಡಿದ್ದಾನೆ, ಬ್ರೋ ನನ್ನ ಫ್ರೆಂಡು ಅವನ್ನ ಬಕ್ರಾ ಮಾಡಿ, ಅವನು ಏನೋ ಲುಕ್ ಕೊಟ್ಟ ಅಂದ್ಬಿಟ್ಟು ಹುಡುಗರನ್ನೆಲ್ಲ ಕರ್ಸ್ಕೊಬಂದ್ಬಿಟ್ಟು ಹೆದರ್ಸಿದ್ದಾನೆ ಅಂದ್ಬಿಟ್ಟು ಬಕ್ರಾ ಮಾಡೋಣ.
Past is past, lost is lost. It's gotta be love, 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 Bakra!
ಮಾ ಏಯ್ ಮಾ ಇರೋ ಮಚ್ಚ ಒಂದ್ ನಿಮಿಷ. ಹಲೋ ಅಮ್ಮ, ಏಯ್ ಸೈಡ್ಗೆ ಹಾಕೋ ಗಾಡಿ ಸೌಂಡ್ ಜಾಸ್ತಿ ಇಲ್ಲ.
ಅಣ್ಣ.
ಏಯ್
ಅಣ್ಣ ಆಗ್ತದೆ. ಹಲೋ.
ಹಲೋ
ಅಣ್ಣ.
ಏಯ್ ಅಮ್ಮ ನಿಶ್ಚಲ್ ತಾನೆ?
ಅಣ್ಣ.
ಅವ್ರ ಅಮ್ಮ ತಿಂತೀಯ ನೋಡಿ ಇವಾಗ ನೀನು. ಬ ನೀನು ಗುರ ಗುರಾಯಿಸ್ತೀಯಾ ಅಮ್ಮ? ಏಯ್ ಇವತ್ ಇವತ್ ಸತ್ತೆ ನೀನು ಎಲ್ಲಿರೋದ್ ನೀನು?
ಅಣ್ಣ ಹಂಗಲ್ಲ ಅಣ್ಣ, ಸಾರಿ ಕೇಳಿದೆ ಅವ್ರಿಗೆ ಅವತ್ತು, ಗೊತ್ತಿಲ್ದಿರ ಮಾಡ್ದೆ ಅವತ್ತು ಅಲ್ಲೇ ಅವ್ರಿಗೆ ಸಾರಿ ಕೇಳ್ಬಿಟ್ಟು ಬಂದೆ ಅಣ್ಣ. ಆಮೇಲೆ ಅವ್ರ ಹತ್ರ ನಾನು ಅವ್ರನ್ನ ನೋಡಿಲ್ಲ.
ಏಯ್ ನನಗೆ ಕೇಳಿಸ್ತಲ್ಲ, ಸರಿಯಾಗಿ ಸೈಡಲ್ಲಿ ಹಾಕು ಗಾಡಿ. ಎಲ್ಲಿದ್ಯಾ ನೀನು?
ಹಲೋ ಅಣ್ಣ, ಕೇಳಿಸ್ತಿದ್ಯಾ?
ಹಾ ಕೇಳಿಸ್ತಾ ಇದೆ ಅಮ್ಮ. ಏನ್ ಆಟ ಆಡ್ತಾ ಇದೀಯಾ ಅಮ್ಮ?
ಅಣ್ಣ ಇಲ್ಲ ಅಣ್ಣ.
ಏಯ್ ಹಾ ಅಮ್ಮ, ನಿನ್ನ ಅಲ್ಲಿ ಯಾವ ಕಾಲೇಜಲ್ಲಿ ಇದೆಯಾ ಅಲ್ಲೇ ಅಮ್ಮ, ಅಲ್ಲೇ ಬಂದ್ಬಿಟ್ಟು ಅಮ್ಮ ಯಾರ ಹತ್ರ ಇದೆಲ್ಲ?
ಅಣ್ಣ ಗೊತ್ತಿಲ್ದಿರ ಮಾಡ್ದೆ ಅವತ್, ಸಾರಿ ಕೇಳ್ದೆ ಅಣ್ಣ ಅವ್ರ ಹತ್ರ. ಅವ್ರ ಆಮೇಲೆ ನಾನು ವಾಪಸ್ ಅವ್ರ ತಂಟೆಗೆ ಹೋಗಿಲ್ಲ
ಅಮ್ಮ ನನಗೆ ಇವಾಗ ಇವಾಗ ಗೊತ್ತಾಗಿರೋದ್ ಮ್ಯಾಟ್ರು. ಅಮ್ಮ ಇವಾಗ ಹಾಕೋ ಬರ್ತೀನಿ ಹುಡುಗರ್ಗೆ. ಅಮ್ಮ ನಿನ್ ನೀನ್ ಒಬ್ನೇ ಸಿಕ್ಬೇಕು ಇವಾಗ ನನಗೆ.
ಅಣ್ಣ. ಸಾರಿ ಅಣ್ಣ, ಒಂದ್ಸಲಿ ಅವ್ರ ಅವ್ರನ್ನ ಕಣ್ಣೆತ್ತು ನೋಡ್ತಿಲ್ಲ ಅಣ್ಣ ಅವ್ರನ್ನ. ಅವ್ರ ಅವತ್ತು ಅವ್ರು ವಾರ್ನಿಂಗ್ ಮಾಡಿ ಕಳ್ಸಿದ್ರು, ಅವತ್ತಿಂದ ನಾನು ಅವ್ರ ಕಣ್ಣು ಎತ್ತು ನೋಡ್ತಿಲ್ಲ.
ಏಯ್ ಮ ಕಣ್ಣು ನಿನ್ ನಿನ್ ಏನ್ ತಿಕ್ಕಾ ಬಾರ ನನ್ ಮಗನೇ, ನೀನ್ ಗುರಾಯಿಸ್ತೀಯ ನೀನು?
ಇಲ್ಲ ಅಣ್ಣ ಸಾರಿ, ಅವ್ರ ಜೊತೆ ನಾನು ಅವ್ರ ಜೊತೆ ಮಾತಾಡೋಲ್ಲ. ಅವ್ರು ಹೇಳಿದ ಕೆಲ್ಸ ಎಲ್ಲ ಮಾಡ್ತಾ ಇದೀನಿ ಅಣ್ಣ. ನಾನು ಏನ್ ಕೇಳ್ತಾರೋ ಅವೆಲ್ಲ ಮಾಡ್ಕೊಡ್ತೀನಿ ಅವ್ರಿಗೆ. ನನ್ ನಾನು ಅವ್ರಿಗೆ ಅವೆಲ್ಲ ಏನು ಮಾತಾಡಕ್ಕೆ ಹೋಗಲ್ಲ, ಅವ್ರ ತಂಟೆಗೆ ಹೋಗಲ್ಲ.
ಅಯ್ಯ ಅಲ್ಲ ಅಲ್ಲ, ಅವನೇನ್ ಹೇಳ್ತಾರಲ್ಲ ನಾನೇನ್ ಹೇಳ್ತೀನಿ, ಯಾಕಂದ್ರೆ ಅವನೇ ನಾನೇನ್ ಹೇಳ್ತೀನಿ ಮಾಡ್ತಾನೆ. ಆ ಇವಾಗ ನಾನೇನ್ ಹೇಳ್ತೀನಿ ಅದೆಲ್ಲ ಮಾಡ್ಬೇಕು ನೀನು.
ಹಾ ಸರಿ ಅಣ್ಣ.
ಇಲ್ಲ ಅಂದ್ರೆ ಅಮ್ಮ ನಿನ್ಗೆ ನೀನ್ ಏಯ್ ಅಮ್ಮ ನಿನ್ ಇವಾಗ ಹೆಂಗೋ ನನ್ನ ಒಂದು ನಾಲ್ಕ್ ಕೇಸ್ಗಳಿದೆ, ಇನ್ನೊಂದು ನಾಲ್ಕು ಎರಡ್ ಮೂರ್ ಕೇಸ್ ಆದ್ರೂ ನನ್ಗೆ ಚಿಂತೆ ಇಲ್ಲ. ನಾನು ಏನ್ ಮಾಡ್ತೀನಿ ಗೊತ್ತಾ ನಿನ್ಗೆ ಇವಾಗ? ನೀನ್ ಇವಾಗ ಸಿಕ್ಬೇಕು, ನೀ ನೀನ್ ಇವಾಗ ಸಿಕ್ಬೇಕು, ಇಲ್ಲ ನಾನ್ ಬಿಡಲ್ಲ ಹೇಳ್ತಾ ಇದ್ದೀನಿ.
ಇಲ್ಲ ಅಣ್ಣ ಸಾರಿ ಅಣ್ಣ, ಬಿಟ್ಬಿಡಿ ಅಣ್ಣ. ದೇವ್ರಣ್ಣಗೆ ಇನ್ನೊಂದ್ಸಲಿ ಅವ್ರ ತಂಟೆಗೂ ಹೋಗಲ್ಲ ಅಣ್ಣ ನಾನು. ಅವ್ರ ಕಣ್ಣು ಎತ್ ನೋಡಲ್ಲ ಅವ್ರನ್ನ. ಅವ್ರಿಗೆ ನಾನು ಎಲ್ ಅವ್ರ
ಆಗಲ್ಲ, ಏ ಆಗಲ್ಲ ಲೇ. ಈಗ ನೀನು ಒಬ್ಬ ನೀನ್ ಒದೆ ತಿನ್ಲೇಬೇಕು ಕಣ, ಇಲ್ಲಾಂದ್ರೆ ಆಗಲ್ಲ ಹೇಳ್ತಾ ಇದ್ದೀನಿ.
ಅಣ್ಣ
ಮತ್ ದರ್ಶನ್ ದರ್ಶನ್ ಕಡೆ ಅವ್ರು ಬಂದ್ರೆ ಸಾಕು ಇವಾಗ ಹೇಳ್ತಾ ಇದ್ದೀನಿ.
ಅಣ್ಣ ಬಿ ಅಣ್ಣ ಬಿಟ್ಬಿಡಿ ಅಣ್ಣ. ನಾನು ಇನ್ನೊಂದ್ಸಲಿ ಅವ್ರ ಕಣ್ ತಣ್ ಕಣ್ಣು ಎತ್ ನೋಡಲ್ಲ ಅಣ್ಣ. ಅವ್ರ ಕಾಲೇಜಲ್ಲಿ ಅವ್ರು ಇದ್ದಾಗ ನಾನು ಕಣ್ಣು ತಲೆ ಬಗ್ಸ್ಕೊಂಡ್ ಹೋಗ್ತೀನಿ ಅವ್ರ ಮುಂದೆ.
ನೀನ್ ಏನ್ ತಲೆ ಬಗ್ಸ್ಕೊಂಡು ಹೋಗೋ ಪ್ರಶ್ನೆ ಅಲ್ಲ ನನಗೆ. ಒಬ್ಬ ನಾನು ನನ್ ಬಗ್ಗೆ ಹೇಳಿಲ್ಲ ಅವನು. ಆ
ಅಣ್ಣ ಹೇಳಿದ್ರಣ್ಣ, ಅದಕ್ಕೆ ನಾನು ಅವ್ರ ಜೊತೆ ಅವ್ರ ಜೊತೆ ಅವ್ರಲ್ಲಿ ಅವ್ರ ಜೊತೆ ನಾನು ಕೆಟ್ಟದಾಗೂ ಮಾತಾ ಅದಕ್ಕೆ ವಾಯ್ಸು ರೇಸ್ ಮಾಡಿಲ್ಲ ಅಣ್ಣ ಅವ್ರ ಮುಂದೆ. ನಾನು ನೀಟ್ ಅವ್ರ
ವಾಯ್ಸ್ ಗುರಾಯಿಸ್ತಿ ಅಂತ ನಿನ್ಗೆ ಎಷ್ಟು ಧೈರ್ಯ ನಿನಗೆ ಅಮ್ಮ ನಿನಗೆ?
ಅಣ್ಣ ಇಲ್ಲ ಅಣ್ಣ, ನಾನು ಅಣ್ಣ ಒಂದ್ ನಿಮಿಷ ಅಣ್ಣ, ಇಲ್ಲಿ ಅಣ್ಣ ಕೇಳಿ ಇಲ್ಲಿ.
ಯಾರನ್ನ ಕೇಳೋದು ಅಮ್ಮನ್? ಲೇ ಮನ್ ಅವನ್ಗೂ ಹೊಡಿತೀನಿ ನಿನ್ಗೂ ಹೊಡಿತೀನಿ.
ಇಲ್ಲ ಅಣ್ಣ, ನಾನು ಅವ್ನ್ಗೆ ಅವ್ರ ಹತ್ರ ನನ್ನ ಹತ್ರ ಏನು ಮಾ ಕೆಟ್ಟದಾಗು ಏನು ಮಾತಾಡಕ್ಕೆ ಹೋಗಿಲ್ಲ ಅಣ್ಣ. ಅವ್ರು ಸಾರಿ ಸಾರಿ ಅಷ್ಟೇ ಅನ್ಕೊಂಡಿದ್ದಿದ್ದೆ ಅಣ್ಣ ಅವ್ರ ಹತ್ರ. ನಾನು ಬೇರೆ ಏನು ಮಾತಾಡಿಲ್ಲ, ಅವ್ರಿಗೆ ಅಣ್ಣ ಅಂತಾನೆ ಕರ್ಕೊಂಡಿದ್ದೀನಿ ಅಣ್ಣ. ಬೇಡ ಅಣ್ಣ
ಅಲ್ಲಲೇ ಗುರಾಯಿಸ್ಬಿಟ್ಟು ಸಾರಿ ಕೇಳಿದ್ರೆ ಆಗ್ಬಿಡ್ತದ? ಆ
ಅಣ್ಣ ಇನ್ನೊಂದ್ ಇಲ್ಲ ಅಣ್ಣ, ನಂಗೆ ನಾನು ಅವ್ರಿಗೆ ಬೇಕಂತ ಅವ್ರಿಗೆ ರೇಗ್ಸ್ ನಾನು ಅವೆಲ್ಲ ಏನು ಅಣ್ಣ ಇಲ್ಲ, ಸುಮ್ನೆ ಅವ್ರನ್ನ ನೋಡ್ತಿದ್ದೆ ಅಷ್ಟೇ, ಕೆಟ್ಟದಾಗೂ ನೋಡ್ತಿರ್ಲಿಲ್ಲ ಅವ್ರನ್ನ. ನಾನು ನಾರ್ಮಲ್ ಆಗಿ ನನ್ ಎಕ್ಸಾಮ್ ಸುಮ್ನೆ ಕೂತಿ
ಕೆಟ್ದಾಗ ಕೆಟ್ದಾಗ ನೋಡಕ್ ಅವ್ರೇನ್ ಹುಡುಗಿರೇನ ನಿಂಗೆ? ಹೇ
ಅಲ್ಲ ಅಲ್ಲ ಅಣ್ಣ, ಅವ್ರಿಗೆ ಆತರ ಗುರಾಯಿಸ್ಕೊಂಡ್ ಆತರ ಅಲ್ಲ ಅಣ್ಣ, ನಾರ್ಮಲ್ ಆಗಿ ಸುಮ್ನೆ ನೋಡ್ತಿದ್ದೆ ಅವ್ರನ್ನ ನಾನು. ನನ್
ಅವ್ರಿಗೇನ್ ನೋಡೋದು? ಅವ್ರೇನ್ ಫಿಲಂ ಸ್ಟಾರ್ಸ್ಗಳ? ಹಾ ನೋಡಕ್ಕೆ ನೀನು ಅವನ್ ಕಾಲ್ ಕೈ ಕತ್ತರಿಸ್ಬಿಟ್ಟು ನಮ್ಮ ನರ ನರ ಸತ್ತಿರೋ ನಾಮರ್ದನ್ ತರ ಮಾಡ್ಬಿಡ್ತೀನಿ ನಿನಗೆ, ಅರ್ಥ ಮಾಡ್ಕೊ ಹೇಳ್ತಾ ಇದೀನಿ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇನ್ನೊಂದ್ಸಲಿ ಅವ್ರ ತಂಟೆಗೂ ಹೋಗಲ್ಲ ಅಣ್ಣ, ನಾನ್ ಯಾರ ತಂಟೆಗೂ ಹೋಗಲ್ಲ, ಅವ್ರೊಬ್ರದೇ ಅಲ್ಲ. ನನ್ ಸೊ ನನ್ ಪಾಡಿಗೆ ನಾನು ಇದೀನಿ ಅಣ್ಣ. ಅವ್ರ ನಾನ್ ಎಲ್ಲಾರ್ಗು ನೀಟಾಗಿ ಅವ್ರದ್ದು ಯಾರ ಹತ್ರನೂ ನಾನು ವಾಯ್ಸ್ ರೈಸ್ ಮಾಡಿ ಮಾತಾಡಿಲ್ಲ ಅಣ್ಣ. ಎಲ್ಲಾರ್ಗು ಸಾರಿ ಕೇಳ್ಕೊಂಡ ನನ್ ನನ್ ಪಾಡಿಗಿದ್ದೀನಿ ನಾನು ಅವ್ರ ಕ ಏನ್ ಹ್ಞೂ ಅಣ್ಣ,
ನಾನ್ ನಾನ್ ಇರ್ಲಿಲ್ಲ ಅಲ್ಲಿ, ಇಲ್ಲ ಅಂದಿದ್ರೆ ಅವನ್ ಬೇರೆ ಕಥೆನೇ ಆಗಿರೋದು ಅಲ್ಲಿ ಹೇಳ್ತಾ ಇದೀನಿ.
ಅಣ್ಣ ಅವರು ಅದೇ ಅಣ್ಣ, ಅವರು ಹಂಗೆ. ನಾನು ಅವತ್ತೇ ಅಲ್ಲೇ
ಅವನ್ ಯಾರೋ ಹಿತೇಶ್ ಅಂತ ಅಮ್ಮ, ಅವನ್ ಎಲ್ಲಿರೋದು ಅವನು?
ಅಣ್ಣ, ಅವನು ನನ್ಗೆ ಇಯರ್ ಫ್ರೆಂಡ್ ಆಗಿದ್ದ ಅವನು, ಅವ್ನು ವಿಜಯನಗರ್ ಅಂತ ಹೇಳ್ದ ಅಣ್ಣ. ನನ್ಗೆ ತುಂಬಾ ಅವ್ನು ನನ್ ಕ್ಲೋಸ್ ಫ್ರೆಂಡ್ ಅಲ್ಲ ಅಷ್ಟೇ ಅಣ್ಣ. ನನಗ್ ಅವ್ನ್ ಗೊತ್ತಿಲ್ಲ ಅಣ್ಣ, ಅವ್ನ್ ಅವ್ನ್ ದೇವ್ರಣ್ಣಗೂ ಅವ್ನ ನಂಬರು ನನ್ನ ಹತ್ರ ಇಲ್ಲ ಅಣ್ಣ.
ಎಲ್ಲವನೇ ಅವನು ಇವಾಗ. ಇವಾಗ ನಮ್ಮ ಹುಡುಗ ಹೇಳ್ದಂಗ್ ಕೇಳ್ತಾ ಇದ್ದೆ ನೀನೆಲ್ಲ.
ಅಣ್ಣ ಅವ್ನಿಗೆ ನನಗೆ ನನ್ ಟ್ವೆಲ್ತ್ ಕಾಲೇಜಿಗೆ ನಾನು ಅಲ್ಲೇ ನಾ ಅವ್ನ್ ಕೇಳಿ ನಾನು ಅವ್ರಿಗೆ ಏನ್ ಅವ್ರು ನಾನು ಏನ್ ಮಾಡ್ತಾ ಇರ್ಕಿಲ್ಲ ನಾನು ಮಾಡ್ಕೊಡ್ತೀನಿ ಅವ್ರಿಗೆ.
ಏನ್ ಏನ್ ಬೇಕಾದ್ರೂ ಮಾಡ್ಕೊಡ್ತೇನೆ ಅಲ್ಲ, ಅವರಲ್ಲ, ನಾನೇನ್ ಹೇಳ್ತೀನಿ ಅದು ಮಾಡ್ಬೇಕು ನೀನು.
ಅಂದ್ರೆ ಅಣ್ಣ
ಅರ್ಥ ನಾನ್ ನಾನ್ ಏನ್ ಹೇಳ್ತೀನಿ ಅದೆಲ್ಲ ಮಾಡ್ಬೇಕು ನೀನು.
ಹಂಗಂದ್ರೆ ಅಣ್ಣ ಅರ್ಥ ಆಗಿಲ್ಲ,
ನಾನ್ ಬೇರೆ ಏನ್ ಕೇಳ್ತೀನಿ ಅದೆಲ್ಲ ಮಾಡ್ಬೇಕು.
ಯಾವ ತರ ಅಣ್ಣ?
ಎಲ್ಲಾ ತರ ಮಾಡ್ಬೇಕು, ಎಲ್ಲಾ ತರ ರೆಡಿ ಇರ್ಬೇಕು. ಇಲ್ಲ ಎಲ್ಲಾ ತರ ಮಾಡಿ ರೆಡಿ ಇದ್ರೆ ನೀನ್ ನನ್ ಜೊತೆ ನಾನ್ ನಿನ್ನ ನೀನ್ ನನ್ ಶಿಷ್ಯ ತರ ಇಟ್ಕೋತೀನಿ. ಇಲ್ಲ ಅಂದ್ರೆ ಅಮ್ಮ ನನ್ ನಾನ್ ಎಂತ ನನ್ನ ಮಗ ಇನ್ನು ನೋಡಿಲ್ಲ ನೀನು, ಹೇಳ್ತಾ ಇದೀನಿ ನಾನ್.
ಅಣ್ಣ ಅವ್ರ ತಂಟೆಗೂ ನಾನು ನನ್ ಪಾಡಿಗೆ ನಾನು ಇದ್ಬಿಡ್ತೀನಿ ಅಣ್ಣ. ನಾನು ಇದೊಂದೇ ಒಂದೇ ವರ್ಷ ಅಷ್ಟೇ ಹೊರ್ಟೋಗ್ತೀನಿ. ಅವ್ರನ್ನ ಅವ್ರ ತಂಟೆಗೆ ನಾನು ಏನ್ ನಾನು ಅವ್ರಿಗೆ ಏನಕ್ಕೂ ಹೋಗಲ್ಲ. ಅವ್ರ ತಂಟ ಅಂದ್ರೆ ಯಾರ ತಂಟೆಗೆ ಹೋಗಲ್ಲ. ಕಾಲೇಜ್ ಆಯ್ತಾ ನನ್ ಪಾಡಿಗೆ ನಾನು ಆಯ್ತಾ ಇದ್ಬಿಡ್ತೀನಿ
ಅಲ್ಲಲೇ ಇವಾಗ ಅವೆಲ್ಲ ಬೇಡ ಕಣ, ನಿನಗೆ ನಾನ್ ಶಿಷ್ಯ ತರ ಇಟ್ಕೋತೀನಿ, ನಾನ್ ಹೇಳ್ದಂಗ್ ಕೇಳ್ಬೇಕು ನೀನು, ಕೇಳ್ತೀಯಾ?
ಅಣ್ಣ. ಅಣ್ಣ ಪ್ಲೀಸ್ ಅಣ್ಣ, ನನ್ಗೆ ನಂಗ ಹಂಗೆಲ್ಲ ಇದ ನನ್ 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 ಪಾ ನನ್ ಯಾರ್ ನಾನು ಏನು ಮಾಡಲ್ಲ ಅಣ್ಣ, ಪ್ಲೀಸ್ ಅಣ್ಣ. ನಾನು ಅವ್ರ ಇನ್ನೊಂದ್ಸಲಿ ಅವ್ರನ್ನ ನಾನು ಮಾತಾಡ್ತೀನಿ ಅಂತ ಗೊತ್ತಾಗೋದ್ರೆ ಸಾಕು, ನೀವು ನಾನು ಬಂದು ಎತ್ಕೊಂಡು ಹೋಗಿ ಅಣ್ಣ. ನಾನು ಮಾತಾಡ್ಸೋದು ಇಲ್ಲ ಅಣ್ಣ.
ನೀನ್ ಎತ್ಕೊಂಡೋಗಿ ಏನ್ ಮಾಡ್ಲಿ ನಾನು?
ಅಣ್ಣ ನೀವ್ ಏನಾದ್ರು ನಾನು ಅವ್ರನ್ನ ಇನ್ನೊಂದ್ಸಲಿ ನಾನು ಒಂದ್ ನಿಮಿಷ ಅವರೇ ಅವರೇ ಮಾತಾಡ್ಸ್ಕೊಂಡ್ಬಂದ್ರೆ ನಾನೇ ನಿಮ್ಗೆ ಕಾಲ್ ಮಾಡ್ಬಿಟ್ಟು ಅಣ್ಣ ನಿಮ್ಗೆ ಫಸ್ಟ್ ನಿಮ್ ಪರ್ಮಿಷನ್ ತಗೊಂಡೆ ಅವ್ರ ಹತ್ರ ಮಾತಾಡ್ತೀನಿ ಅಣ್ಣ.
ಅಲ್ಲ ಲೇ, ನೀನ್ ಎತ್ಕೊಂಡೋಗ ಅಂದೆಲ್ಲ, ಎತ್ಕೊಂಡೋಗಿ ನಿನ್ಗೆ ಏನ್ ಮಾಡ್ಲಿ ನಾನು?
ಅಲ್ಲ ಅಣ್ಣ, ನೀವು ನನಗ್ ಬ ಅಂದ್ರಲ್ಲ ನಂಗೆ ಹೊಡೆದಾಕ್ತೀರಂತ, ಅದನ್ನ ನೀವು ಮಾಡಿ ಅಣ್ಣ. ನೀವು ನಾನು ಇನ್ನೊಂದ್ಸಲಿ ಅವ್ರನ್ನ ಏನೋ ಮಾತಾಡ್ಸಿದ್ರೆ ನಾನು ಅವ್ರ ಕಣ್ಣೆತ್ ನೋಡಿದ್ರು ನೀವು ಅದನ್ನ ಮಾಡಿ
ಏಯ್ ಆಯ್ತು, ಒಂದ್ ಕೆಲ್ಸ ಮಾಡು, ಯಾರಿಗೂ ಒಂದ್ ವಿಷಯ ಹೇಳ್ತೀನಿ, ಯಾರಿಗೂ ಹೇಳ್ಬೇಡ
ಅಣ್ಣ.
ಆಯ್ತಾ?
ಹಾ
ನೀನು ಏನು ಟೆನ್ಷನ್ ತಗೋಬೇಡ. ಇವಾಗೇನೋ ನೀನು ನಾನು ಗೊತ್ತಾ ಗೊತ್ತಾಗಿರೋ ನನ್ಬಿಟ್ಟು ನಾನು ಸುಮ್ನೆ ಆಗಿದ್ದೀನಿ, ಅರ್ಥ ಆಯ್ತಾ?
ಅಲ್ಲ ಅಣ್ಣ, ನಾನು ಅವ್ರಿಗೆ ಆಯ್ತಣ್ಣ.
ನಾನು ಏಯ್ ಕೇಳ ಇಲ್ಲಿ, ನಾನೇನ್ ಹೇಳ್ತೀನಿ ಅದು ಮಾಡ್ಬೇಕು, ಸರಿನಾ?
ಹಾ, ಯಾವ ತರ ಕೆಲ್ಸ ಅಣ್ಣ?
ನಾನು ಕೈ ಒತ್ತು ಕಾಲು ಒತ್ತು ಅಂದ್ರೆ ಎಲ್ಲ ಒತ್ತಬೇಕು, ಅರ್ಥ ಆಯ್ತಾ?
ಅಣ್ಣ
ಹಾ ಏಯ್, ಇಲ್ಲ ಅಂದ್ರೆ ಅವನ ಅಮ್ಮನ್ ನೀನ್ ತಿಂತೀಯ ಹೇಳ್ತಾ ಇದ್ದೀನಿ.
ಅಣ್ಣ.
ಏಯ್ ಹೇಳಿದ್ರೆ ಕಾಲ್ ಒತ್ತ ಕೈ ಒತ್ತ ಯಾರು ಗೊತ್ತಾಗಲ್ಲ ಕಣ. ಏನು
ಅಣ್ಣ
ಕೈ ಒತ್ತಬೇಕು, ಕಾಲು ಒತ್ತಬೇಕು.
ಅಣ್ಣ.
ಬಾಡಿ ಮಸಾಜ್ ಮಾಡಕ್ ಬರುತ್ತಾ ನಿನ್ಗೆ?
ಇಲ್ಲ ಅಣ್ಣ.
ಕಲ್ತ್ಕೋ, ಯೂಟ್ಯೂಬ್ ಅಲ್ಲಿ ನೋಡಿ,
ಅಣ್ಣ
ಯೂಟ್ಯೂಬ್ ಅಲ್ಲಿ ನೋಡಿ ಕಲ್ತ್ಕೊಳ್ಳೋ.
ಅಣ್ಣ.
ಕಲ್ತ್ಕೊಂಡು ಕಾಲ್ ಮಸಾಜು, ಕೈ ಮಸಾಜ್, ಬಾಡಿ ಮಸಾಜು, ತಲೆ ಮಸಾಜು ಎಲ್ಲಾ ಮಾಡ್ಬೇಕು. ಸ್ವಲ್ಪ ಗುಮ್ಮಲ್ಲಿ ಇರ್ತೀನಿ ನಾನು ಗಾಂಜಾ ಹೊಡೆದ್ಬಿಟ್ಟು, ಅರ್ಥ ಆಯ್ತಾ?
ಅಣ್ಣ
ಬಟ್ ಇದು ಒಂದ್ ಹೇಳ್ತೀನಿ, ಈಗ ಸದ್ಯಕ್ ಗಾಂಜಾ ಹೊಡೆದಿರೋ ಟೈಮಲ್ಲಿ ನೀನ್ ಸಿಕ್ಕಾಕೊಂಡ್ಬಿಟ್ರೆ ಅನ್ಕೋ, ಅಮ್ಮ ಏ ನಾ ಸಾಯಿಸ್ಬಿಡ್ತೀನಿ ನಿನಗೆ ಹೇಳ್ತಾ ಇದ್ದೀನಿ.
ಅಣ್ಣ.
ಆದ್ರೂ ನಿನ್ನ ಅಮ್ಮನ್ ಅನ್ಬಿಟ್ಟು ನಾನ್ ನಿನಗ್ ಬಿಡ್ತಾ ಇರೋದು, ಸರಿನಾ?
ಇನ್ನು ಅವ್ರ ತಂಟೆಗೆ ಹೋಗೋಣ ಅಣ್ಣ, ಅವ್ರು ನೋಡೋದು.
ವಾ ಹೋಗ್ಬೇಡ. ಈಗ ನೀನ್ ಈಗ ನಿನಗ್ ಬಿಡ್ತೀನಿ ನಾನು.
ಹ್ಮ್
ಈಗ ನೀನ್ ನನಗ್ ಮಸಾಜ್ ಮಾಡ್ಬೇಕು, ಎಲ್ ಮಾಡ್ತೀಯ ಬಂದಿ?
ಅಣ್ಣ, ನಾನು ಇವಾಗ ನನ್ ಇದ್ರಲ್ಲಿ ಅಣ್ಣ, ನಾನು ಸೆಲೆಕ್ಷನ್ಸ್ ಅಲ್ಲಿ ಇದ್ದೀನಿ.
ಏನ್ ಸೆಲೆಕ್ಷನು?
ನಾನು ಕ್ರಿಕೆಟರ್ ಅಣ್ಣ, ನಾನು ಅಂಡರ್ ನೈನ್ಟೀನ್ ಆಡ್ತಾ ಇದೀನಿ
ನೀನ್ ಏನಾದ್ರೂ ಆಡ್ಕೋ, ಬಟ್ ನೀನ್ ನನಗೆ ಫ್ರೀ ಯಾವಾಗಿರ್ತೀಯ?
ಅಣ್ಣ. ನಾನು ಕಾಲ್ ಮಾಡೋಣ, ನಾನು ಫ್ರೀ ಆದಾಗ ನಾನೇ ಕಾಲ್ ಮಾಡ್ತೀನಿ.
ಏಯ್ ಓ,
ಎಸ್ ಎಸ್ ಅಲ್ಲಿ ಮಾಡ್ಬೇಕಣ್ಣ.
ನಾನ್ ಯಾವಾಗ ಯಾವಾಗ ಕರಿತೀನಿ ಅವಾಗೆಲ್ಲ ಬಂದ್ ಬಾಡಿ ಫುಲ್ ಮಸಾಜ್ ಮಾಡ್ಬಿಟ್ಟು ಹೋಗ್ಬೇಕು, ಅರ್ಥ ಆಯ್ತಾ?
ಹಲೋ ಅಣ್ಣ.
ಅರ್ಥ ಆಯ್ತೇನೋ
ಅಣ್ಣ ವಾಯ್ಸ್ ಕಟ್ ಆಗ್ತಿದೆ ನಮ್ದು.
ಇವಾಗ?
ಹಲೋ, ಇವಾಗ ಕೇಳಿಸ್ತಿದೆ ನಿಮ್ಗೆ?
ಏ ನಾಟಕ ಮಾಡ್ಬೇಡ ನನ್ನ ಹತ್ರ ಮಾ, ಹೇಳ್ತಾ ಇದ್ದೀನಿ.
ಅಣ್ಣ ನಿಜ ವಾಯ್ಸ್ ಕಟ್ ಆಗ್ತಿದೆ, ಕೇಳಿಸ್ತಿದೆ ಹೇಳಿ ಅಣ್ಣ.
ಇವಾಗ
ಹಾ ಕೇಳಿಸ್ತಿದೆ ಅಣ್ಣ.
ನಾಟಕ ಮಾಡ್ತಾ ಇದೀಯಾ?
ಅಣ್ಣ ನಿಜ ಇಲ್ಲ, ಅವಾಗ ನೀನ್ ವಾಯ್ಸ್ ಕಟ್ ಆಯ್ತು, ನಾನು ನಿನ್ ಸೈಡಲ್ಲಿ ಹಾಕೊಂಡು ನಿಂತಿದ್ದೀನಿ.
ಸೈಡ್ ಯಾರ ಸೈಡಲ್ಲಿ ಹಾಕಿದ್ಯಾ?
ಅಲ್ಲ ಗಾಡಿಗಳು ಓಡಾಡ್ತಿತ್ತಲ್ಲ, ನಾನು ಎಲ್ಲೂ ಓಡಾಡ್ತೀರಾ, ನಾನು ನಿಂತೀನಿ ನನ್ನ ಪಾಡಿಗೆ.
ಹಾ, ಒಂದ್ಸರಿ ಒಂದ್ಸರಿ ಸಾರಿ ಕೇಳು ನನಗೆ,
ಹಾ ಸಾರಿ ಅಣ್ಣ,
ಆಮೇಲೆ I love you ಅಂತ ಹೇಳು.
I love you ಅಣ್ಣ.
ಅಣ್ಣ ಅಂತಿದ್ಯಾ ಮತ್ತೆ?
ಏನಂತ ಹೇಳ್ಬೇಕಣ್ಣ?
I love you darling ಅನ್ನು.
ಹೇಳ್ಬೋದಣ್ಣ?
ಯಾಕೆ ಹೇಳಕ್ಕಾಗಲ್ಲ? ನಾನು ಏನ್ ಹೇಳ್ತೀನಿ ಅದು ಮಾಡ್ಬೇಕು ನೀನು.
I love ಪಕ್ಕನ ಅಣ್ಣ?
ಪಕ್ಕ ಏನು ಹೇಳು.
ಅಲ್ಲ ಆಮೇಲೆ ಅದಕ್ಕೆ ಅದಕ್ಕೆ ಬೈದ್ರೆ.
ಇಲ್ಲ, I love you darling ಅನ್ನು.
I love you darling.
ಯಾರಿಗೆ ಹೇಳ್ತಾ ಇದೀಯ ನೀನು? ಹಾ, ಯಾರಿಗೆ ಹೇಳ್ತಾ ಇದೀಯ ನೀನು?
ಅಣ್ಣ
ನೀನ್ ಎಲ್ಲಿದ್ಯಾ ಇವಾಗ ಹೇಳು, ಬರ್ತಾ ಇದೀನಿ ನಾನು.
ಅಣ್ಣ
ಹೇಳಲ್ಲ, ಏಯ್ ಹೇಳೋ, ಎಲ್ಲಿದ್ಯಾ?
ಅಣ್ಣ ನೀವೇ ಕೇಳಿದ್ದು
ಏ ನಾನು ಹೇಳ್ತೀನಿ ತಿನ್ಬಿಡ್ತೀಯನೋ ನೀನು?
ಅಣ್ಣ, ಕೇಳದ್ ನೀವೇ, ಮಾಡ್ಸಕ್ ಮಾಡಕ್ಕೆ ಇಲ್ಲ ಅಣ್ಣ.
ಹೌದಾ?
ಆಯ್ತು ಸಾರಿ.
ನಿನ್ನ ಹತ್ರ ಮೊಬೈಲ್ ಇದೆಯಾ?
ಹಾ ಅಣ್ಣ.
ಮೊಬೈಲ್ ಎತ್ತು.
ಹಾ ಅಣ್ಣ ಎತ್ತಿದೆ
ಈಗ ಅದರಲ್ಲಿ ಯೂಟ್ಯೂಬ್ಗೆ ಹೋಗು, ಯೂಟ್ಯೂಬ್ ಓಪನ್ ಮಾಡು.
ಆಯ್ತಣ್ಣ, ಮಾಡ್ತಾ ಇದೀನಿ ಅಣ್ಣ.
ಯೂಟ್ಯೂಬ್ ಓಪನ್ ಮಾಡ್ದಾ?
ಅಣ್ಣ ಮಾಡ್ದೆ.
ನಾನು ತರ್ಲೆ ಅಂತ ನೋಡಿ.
ಹೊಡಿತಾ ಅಣ್ಣ.
ಏನು
ಇದನ್ನ ನಂಬರ್ ಆಗೋದು ನಾನು ತರ್ಲೆ ಅಂತ ಆಗ್ತಾ ಇದ್ದೀನಿ.
ಯೂಟ್ಯೂಬ್ ಅಲ್ಲಿ ನಾನು ತರ್ಲೆ ಹೊಡೆದ?
ಅಣ್ಣ ಒಂದ್ ನಿಮಿಷ ಓಪನ್ ಆಗ್ತಿದೆ.
Two, one, two, three, four. Bakra, bakra.
ಎಷ್ಟೊತ್ತಲ್ಲೇ
ಅಣ್ಣ ನಾನು ಓಪನ್ ಆಗ್ತಿದೆ ಅಣ್ಣ ಅದು. ಅಣ್ಣ ಓಪನ್ ಆಯ್ತು.
ನಾನು ತರ್ಲೆ ಹೊಡೆದ?
ಅಣ್ಣ ನಾನು ತರ್ಲೆ.
ಎಷ್ಟು ಸಬ್ಸ್ಕ್ರೈಬರ್ ಇದ್ದಾರೆ?
ಹೌದು ಒಂದ್ ನಿಮಿಷ, ಒಂದೇ ಒಂದ್ ಸೆಕೆಂಡ್ ಓಪನ್ ಆಗ್ತಿದೆ ಅಣ್ಣ.
ಹೆಸರಿಲ್ಲ ಅದು.
ಅಣ್ಣ ಸಬ್ಸ್ಕ್ರೈಬರ್ಸ್ ಒಂದ್ ನಿಮಿಷ, ಒಂದೇ ಒಂದ್ ಸೆಕೆಂಡ್ ಅಣ್ಣ. Subscribers forty three forty three point seven K.
Seven K ಇದೆಯಾ?
ಹಾ ಅಣ್ಣ.
ಆ ಅದರಲ್ಲಿ ನಾಳೆ ವಿಡಿಯೋ ಬರುತ್ತೆ,
ಏನ್ ಏನ್ ಅಣ್ಣ?
ನಿಂದ್ರದು ಬರುತ್ತೆ ನೋಡ್ಕೋ, ಆಯ್ತಾ?
ಯಾಕ
ಹಿತೇಶ್ ಎಲ್ಲವನೇ?
ಹಿತೇಶ್ ಗೊತ್ತಿಲ್ಲ ಅಣ್ಣ, ಅವನೆಲ್ಲ ನನ್ನ ಹತ್ರ ಒಂದು ನಂಬರ್ ಕಾಂಟ್ಯಾಕ್ಟ್ ಇಲ್ಲ ನನ್ನ ಹತ್ರ ಒಂದು.
ಹೌದಾ? ಯಾರು ನಗ್ತಾ ಇರೋದು ಅದು ಪಕ್ಕದಲ್ಲಿ?
ಅಣ್ಣ ಅವ್ರು ಬೇರೆ ಗ್ಯಾಂಗ್ ಅಣ್ಣ.
ಹಾ, ಹಲೋ
ಮಾತಾಡ್ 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 ಮಾತಾಡ್.
ಹಲೋ
ಅಣ್ಣ.
ನಿಶ್ಚಲ?
ಅಣ್ಣ ನಾನೇ.
ನಾವು ನಾನು ತರ್ಲೆ ಚಾನಲ್ ಇಂದ ನಿಮ್ನ ಬಕ್ರಾ ಮಾಡಿದ್ದು ನಿಮ್ ಫ್ರೆಂಡ್ ಹೇಳಿದ್ರು, ದಯವಿಟ್ಟು ಕ್ಷಮಿಸಿ ಸರ್.
ಯಾರಣ್ಣ ಅದು?
ಅಣ್ಣ ಅಣ್ಣ ನಾವೆಲ್ಲ ಇಲ್ಲೇ ಇದ್ದೀವಿ ಬಿಡಿ, ನಾವೆಲ್ಲ ಇಲ್ಲಿದ್ದೀವಿ, ಹೇಳ್ತೀವಿ ಬಿಡಿ.
ಮಗ ಸಾರಿ ಕಣ ನಿಶ್ಚಲ್.
ಯಾರ್ರೀ?
ಮಾತಾಡೋಣ, ನಾನೇ ಮಾತಾಡಿದ್ದು ಹೇಳಿ ಅಂದ್ನಲ್ಲ ಬಿಡಿ, ಮಾತಾಡ್ತೀನಿ.
ಹಲೋ ನಿಶ್ಚಲ್,
ಅಣ್ಣ.
ನಿಶ್ಚಲ್ ಹಲೋ
ಅಣ್ಣ ಅಣ್ಣ
ನಿಶ್ಚಲ್, ನಿಶ್ಚಲ್ ತಾನೆ?
ಇಲ್ಲ, ನನ್ನ ಫ್ರೆಂಡ್ ಸಮರ್ಥ ಅವಾಗ ನಿಮ್ಮ ಹತ್ರ ಮಾತಾಡ್ತಾನ ಫೋನಲ್ಲಿ ನಾನೇ.
ಆ ಅವನ್ ನಿಶ್ಚಲ್ ಕೊಡು.
ಹಾ ಏಯ್, ನಾನು ಮಾತಾಡು.
ಹಲೋ
ನಿಶ್ಚಲ್ ಸಾರಿ ಮಾ.
ಅಣ್ಣ, ಯಾವ್ದಕ್ಕೂ ಯಾಕ ಯಾವ್ದಕ್ಕೂ ಇದು ವಿಡಿಯೋ ಹಾಕ್ಬೇಡಿ.
ಲೇ ನಿಶ್ಚಲ್ ಕಟ್. ಅವ್ರ ಫ್ರೆಂಡ್ ಅಲ್ಲೇ.